ಚಂದ್ರು, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ ಚಂದ್ರು. ದ ಅಂದಂಗ ಅಂದಂಗ ಮತ್ತೆ ಅಳಾಕತಿಯಲ್ಲ.
ಹೆಂಗ ಸಮಾಧಾನ ಮಾಡ್ಕೊಲಿ ಚೋಟು? ಆ ಲೈಲಾ ಇಲ್ದ ನನಗಿರಕ್ ಆಗಂಗಿಲ್ಲ ಚೋಟು. ಆಕಿನ್ ಬಿಟ್ಟು ಹೆಂಗಿರ್ಲಿ ನಾನು? ಆ ಆಕಿಗೆ ಮತ್ತೆ ಬ್ಯಾರೆ ಕಡೆ ಲಗ್ನ ಮಾಡ್ಕೊಟ್ರೆ ಏನ್ ಮಾಡ್ಲಿ ನಾನು?
ಹಂಗೆಲ್ಲ ಆಗಂಗಿಲ್ಲ, ಬೇಜಾರ್ ಮಾಡ್ಕೋಬೇಡ, ಅಳಬೇಡ, ಸುಮ್ನಿರು. ಬಾ ಇಲ್ಲಿ ಕುಂದ್ರಂ ಬಾ. ಮೊದಲು ಅಳೋದು ಬಂದ್ ಮಾಡು.
ಅಲ್ಲೋ, ಲೈಲಾನ ಅಷ್ಟು ಇಷ್ಟಪಟ್ಟಿದ್ದೆ ನಾನು, ಅಷ್ಟು ಪ್ರೀತಿ ಮಾಡ್ತಿದ್ದೆ ನಾನು. ರೋಜಾಂದ್ ಆ, ಲೈಲಾನ್ ಫ್ರೆಂಡ್ ರೋಜಾಂದ್ ಲಗ್ನ ಆತಲ್ಲ, ಹಂಗ ನಮ್ದು ಗ್ರ್ಯಾಂಡ್ ಲಗ್ನ ಆಕತಿ ಅಂದ್ರ ಮನ್ಯಾಗ ಎಲ್ಲಾರು ಒಪ್ಕೊಂತಾರ, ಚಂದ ಆಕತಿ ಅಂತ ನಾ ಅನ್ಕೊಂಡಿದ್ದೆ. ಅವರಪ್ಪ ನೋಡಿದ್ರೆ ಏನು ನಮ್ಮನ್ನ ಚಿಮ್ಮ್ಯಾಡಿ ಬಿಟ್ಟ.
ಕರೇನು ಚಿಮ್ಮೇಡೆ ಬಿಟ್ಟು ನೋಡು. ಅಲ್ಲೋ ಏನು ಮನುಷ್ಯರಿಗೆ ಮನುಷ್ಯತ್ವದ ಏನು ಬೆಲೆನೇ ಇಲ್ಲನೆ? ರೊಕ್ಕಿದ್ರ ಒಂದಾನ ಬೆಲೆ? ಹ?
ಅವರಪ್ಪಗ ಬರೀ ರೊಕ್ಕ ಬೇಕನ, ರೊಕ್ಕ ಜಗ್ಗೆಷ್ಟು ಸಾಲಿ ಕಲ್ತಾರ ಬೇಕನ.
ಅದು ಕರೆ ಬಿಡೋ, ಈಗಿನ ಕಾಲದ ಅದನ್ನ ಕೇಳ್ತಾರ, ರೊಕ್ಕ ಇಲ್ಲಾಂದ್ರೆ ಜಗ್ಗೆಷ್ಟು ಸಾಲಿ ಕಲ್ತಿದ್ ಕೇಳ್ತಾರ. ನಮ್ದು ಎರಡೂ ಇಲ್ಲಲ್ಲ, ಮತ್ತೆ ಅವ್ರಿಗೆ ಮತ್ತೆ ಹೆಂಗ ಒಪ್ಕೊಳ್ಳೋನು ಅನಿಸ್ತಿರ್ತತಿ.
ಅಲ್ಲೋ, ಒಳ್ಳೆ ಮನಸ್ಸು ಯಾರು ನೋಡುದಿಲ್ಲನ?
ಅಲ್ಲೋ, ಒಳ್ಳೆ ಮನಸ್ಸು ನೋಡೋದನ್ನಕೇನ ಅದನ್ನ ಕಣ್ಣಿಗೆ ಕಾಣ್ತತನ? ಹಾಂ, ಕಣ್ಣಿಗೆ ಕಾಣ್ತತಿ. ಆಮೇಲೆ ಅದನ್ನು ಕ್ವಶನ್ ಕೇಳ್ತಾರ, ಒಳ್ಳೆ ಮನಸ್ಸು ಏನು ಅಡಿಗೆ ಮಾಡಿ ಹಾಕ್ತತ್ಯೋ ಏನೋ ದುಡ್ದು ಹಾಕ್ತತ್ಯೋ ಅಂತಾರವ್ರೆ. ರೊಕ್ಕ ರೊಕ್ಕ ಮಾಡ್ತತಿ ಎಲ್ಲ ಅಂತಾರವ್ರೆ.
ಎಲ್ಲ ರೊಕ್ಕಕ್ಕ ಬೆಲೆ ಆದ್ರ ಮನುಷ್ಯರಿಗೆ ಏನು ಬೆಲೆನೇ ಇಲ್ಲನ?
ಇಲ್ಲೋ ಇಲ್ಲ, ಈಗಿನ ಕಾಲಕ್ಕಿಲ್ಲ. ಈಗಿನ ಕಾಲಕ್ಕೆ ಹೆಂಗಂದ್ರೆ ಎಲ್ಲ ರೊಕ್ಕ ಐತಿ ಅಂದ್ರೆ ಡಿಮ್ಯಾಂಡ್. ಹ್ಞೂ, ಎಷ್ಟು ಸೌಕರ್ಯದನವ ಅಂದ್ರೆ ಅಷ್ಟು ಡಿಮ್ಯಾಂಡ್. ಹಂಗೆ ಅಂತಾರಿಗೆ ನಮ್ಮ ಮಕ್ಕಳನ್ನ ಕೊಡುನು ಅಂತ ಬಡ್ದಾಡ್ತಿರ್ತಾರವ್ರೆ. ಮತ್ತೆ ಏನು ಇಲ್ಲ ಬಾಡಿಗೆ ಮನೆಗದಿ ಅಂದ್ರೆ ಮತ್ತೆ ಯಾರು ಕೊಡ್ತಾರೋ? ಈಗ ಕೊಟ್ರು ನನ್ನ ಮಗಳಲ್ಲಿ ಅಲ್ಲಿ ಹೋಗಿ ಕಷ್ಟಪಡ್ತಾಳ ಏನು? ಮತ್ತೆ ನೌಕರಿ ಇಲ್ಲ ಚಾಕ್ರಿ ಇಲ್ಲ ಅಂದ್ರೆ ಏನು ಊಟ ಉಪವಾಸ ಇರ್ತಾಳ ಏನು? ಕೊಟ್ರು ಮತ್ತೆ ಮಂದ್ ನಾಲ್ಕು ಮಂದಿ ಮುಂದೆ ಹೇಳ್ಕೊಳಂಗೂ ಇರಂಗಿಲ್ಲ. ಇದನ್ನೆಲ್ಲ ಯೋಚನೆ ಮಾಡ್ತಾರೋ.
ಅದೇನಾರ ಆಗಲು ನಾ ಎಷ್ಟ ಕಷ್ಟ ಬರಲಿ, ನಾ ಲೈಲಾನ ಅಷ್ಟು ಚಂದ ನೋಡ್ಕೊಂತಿದ್ದೆ ನಾನು. ಅವರಪ್ಪ ಒಂದು ಚಾನ್ಸ್ ಕೊಡ್ಲಿಲ್ಲ ನನಗೆ, ಲಗ್ನ ಮಾಡ್ಕೊಡ್ತೇನಪ್ಪ ಅಂತ ಹೇಳಿಲ್ಲ. ತನ್ನ ಕಡೆ ರಗಡೈತ್ ರೊಕ್ಕ, ಅದ್ರಾಗ ಒಂದಿಟ್ಟು ಅರ್ಧ ಕೊಟ್ಟು ನಮ್ಗೆ ಲಗ್ನ ಮಾಡಿ ಚಂದ ಗ್ರ್ಯಾಂಡ್ ಲಗ್ನ ಮಾಡಿ ಒಂದಿಟ್ಟು ಅರ್ಧ ಆಸ್ತಿ ಹಚ್ಚಿದ್ರೆ ಅದ್ರಾನ ಅದ್ರಾಗ ಒಂದಿಟ್ಟು ಬಿಸ್ನೆಸ್ ಏನಾರ ಮಾಡ್ಕೊಂಡು ಮುಂದುವರ್ಕೊಂಡು ಹೋಗಿದ್ವಿ. ಅವರಪ್ಪ ಹಂಗ ನಿಂತ ಕಾಲ್ ಮೇಲೆ ದುಡ್ಕೊಂಡು ಬಾ ಅಂದ್ರೆ ಹೆಂಗೋಪ? ಹಾಂ.
ದುಡ್ಕೊಂಡ್ ಬಾ ಇಲ್ಲ ಅಂದಾನ, ಬೇಡ ಬೇಡ ನಡಿಯತ್ತಾಗಂದಾನ.
ಅದ ಅಂದಾನ. ಈಗ ಮತ್ತೆ ಲೈಲಾನ್ ಬಿಟ್ಟು ನಾ ಹೆಂಗಿರ್ಲಿ? ಹಾಂ, ಆಕಿನೂ ನನ್ ಬಿಟ್ಟು ಇರ್ತಾಳ? ನನ್ ಬಿಟ್ಟು ಬೇರೆದವ್ನ ಲಗ್ನ ಮಾಡ್ಕೊಂತಾಳ?
ಏನನಪ್ಪ ಅದೆಲ್ಲ ನನಗೆ ಗೊತ್ತಿಲ್ಲ. ಆದ್ರೆ ಆಕಿನೂ ನಿನಗೆ ಭಾಳ ಇಷ್ಟಪಡ್ತಿದ್ಲು ಬಿಡು ಪಾಪ. ಯಾವಾಗ ಅಂದ್ರೆ ಅವಾಗ ಬಂದ್ ಬೆಟ್ಟಕ್ಕಿದ್ಲು. ಆಕಿ ರೊಕ್ಕ ನೋಡೋದಾಗಿದ್ರೆ ನಿನ್ನೆ ಅಕ್ಕ ನಿನ್ನ ಕಡೆ ಯಾಕೆ ಬರ್ತಿದ್ಲು? ಹೌದಿಲ್ಲ? ಪಸಂದ ಬೇಷ್ ಹಂಗ ಜಗ್ಗೆಷ್ಟ ಸೌಕಾರ ರಾಮ ಇದ್ದವನ್ ಕಡೆ ಹೊಕ್ಕಿದ್ಲು, ಹೌದಿಲ್ಲ?
ಹ್ಞೂ, ಆದ್ರೆ ಈಗ ಏನು ಮಾಡೋದು ಮರೆ, ಗೊತ್ತಾಗ್ವಲ್ದು. ಹಾಂ, ಇದಕ್ಕೆ ಹೆಂಗೆ ಬಗೆಹರಿಸ್ಕೊಳ್ಳೋದು ಅನ್ನೋದು ಗೊತ್ತಾವಲ್ದಲ್ಲಪ್ಪ. ಈಗ ಏನು ಮಾಡೋಣ? ಹಾಂ.
ಏನು ಚಿಂತೆ ಮಾಡಬೇಡ. ಅವ ರೋಜಾ, ಆಕಿ ರೋಜಾನ್ ಗಂಡದನಲ್ಲವ, ಯಾರವ ರಾಹುಲ, ಹಾಂ ಅವ್ನು ಹೋಗಿ ಭೇಟಿಯಾಗ. ಅವ ಹೆಂಗಿದ್ರು ದೋಸ್ತಲ್ಲ. ನೀವು ಅವ್ರ ಲವ್ಗೆ ಎಲ್ಲ ಸಹಕಾರ ಮಾಡಿರಲ್ಲ, ಈಗ ನಮಗೂ ಹಿಂಗೆ ಪ್ರಾಬ್ಲಮ್ ಆಗೈತಪ್ಪ ಒಂದಿಟ್ಟು ಸಹಕಾರ ಮಾಡ್ಬಾ ಅಂತ ಕರಿ, ಆ, ಬರ್ಬೋದವ. ಮತ್ತು ರೊಕ್ಕ ಇದ್ದಾವಂದ್ರೆ ಮತ್ತು ಈಗ ಇಲ್ಲ ಎಲ್ಲಾರಪ್ಪನು ಸ್ವಲ್ಪ ಅವ್ನ ಒಳಗೆ ಕರ್ಕೊಂಡು ಹೋಗಿ ಮಾತಾಡೋದು ಮಾಡ್ಬೋದು ರೊಕ್ಕ ಇದ್ದಾವಂದ್ರೆ. ಈಗ ಮಾತುಕತೆ ಮಾಡಿದ್ರೆ ಏನಕ್ಕತೆ ನೋಡ್ಬೇಕು, ಹೌದಿಲ್ಲ? ನನಗಂತೂ ದಾದ್ ಮಾಡವಲ್ರು ಮರ ಅವ. ನಾನು ಕೂಡಿಸ್ಬೇಕು ಅನ್ಕೊಂಡೆಪ್ಪ ನಿಮ್ಮನ್ನ, ನನಗೆ ಎಳ್ಳಷ್ಟು ಬೆಲೆ ಕೊಡವಲ್ರವ್ರು. ಈ ಸುಮ್ಮನೆ ರಾಹುಲ್ನ ಕೈ ಹಿಡಿದು ಮಾಡ್ಕೊಳ್ಳೋದು ಚಲೋ ಈ ಕೆಲಸ.
ಅಷ್ಟೇ ಮಾಡ್ತೀನಿ, ಅಷ್ಟೇ ಮಾಡ್ತೀನಿ. ರೋಜಾನ ಮತ್ತು ರೋಜಾ ರೋಜಾನ್ ಗಂಡ ಇವರಿಬ್ರು ರಾಹುಲ ಇದಕ್ಕೂ ಯಾರು ಅನ್ನಕತ್ತಾರ ಹನಿಮೂನಿಗೆ, ಏನೈತೆ ನೋಡ್ಬೇಕು. ಅಷ್ಟೇ ಮಾಡ್ತೀನಿ. ಅವನ್ನ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗಿ ಕೈಕಾಲು ಬಿದ್ದರೆ ಒಪ್ಪಿಸಿ ನಿಮ್ಮ ಮಗಳನ್ನ ಚಲೋ ನೋಡ್ಕೊಂತೇನೆ ರೀ, ಹೆಂಗಾರ ಮಾಡಿ ಒಪ್ಪಿಸಿ ಕೊಡ್ರಿ ಅಂತ ಕೇಳ್ಬೇಕು. ನೋಡೋಣ ಏನು ಮಾಡ್ತಾರ ನಾನು ನೋಡ್ಬೇಕು.
ಪ್ರಯತ್ನ ಮಾಡು, ಕಲ್ಲು ಹೋಗಿ ಹೋಗಿ ಹೇಳಕ್ಕಾಗಂಗಿಲ್ಲ, ಹೌದಿಲ್ಲ? ಕ್ಲಿಕ್ ಆದ್ರೆ ಏನು ಮಾಡ್ತಿ?
ಅಷ್ಟೇ ಅಷ್ಟೇ ಮಾಡ್ತೀನಿ. ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾದ ಪೇಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿ ನೀನು ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ.
ತೋ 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 ಎಲ್ಲಿದಾಳೆ? ಅವ್ರ ಮನ್ಯಾಗ ಅದಾಳೆ. ಅಪ್ಪಾಜಿ, ಯಾಕಪ್ಪಾಜಿ ಹಂಗ್ಯಾಕೆ ದುಡಕತ್ತಿ?
ಹೋಗಿ ಹೋಗಿ ಎಂತ ಹುಡುಗನದು, ಹಾಂ ಹೋಗಿ ಹೋಗಿ ಎಂತ ಹುಡುಗನದು ಲವ್ ಮಾಡೋದು?
ನನಗೆ ಅವನ ಇಷ್ಟ ಆಗ್ಯಾನ, ಚಲೋ ಅದನಪ್ಪಾಜಿ, ಹಂಗೆ ಹಿಂಗಿಲ್ಲವ, ಕಿರಿಕಿರಿ ಇಲ್ಲ, ಕಿಟಿಕಿಟಿ ಇಲ್ಲ, ಏನಿಲ್ಲವ. ನಾ ಏನು ಹೇಳ್ತಾನೆ ಅದನ್ನ ಕೇಳ್ಕೊಂಡು ಹೋಕ್ಕನವ. ಈ ಸುಮ್ಮನೆ ಯಾರಿಗಾರ ಲಗ್ನ ಮಾಡಬೇಡಪ್ಪಾಜಿ, ನನಗೆ ಆ ಹುಡುಗನ ಚಲೋ ಅದನ, ಸುಮ್ಮನೆ ಅವನ ಜೊತೆನೇ ಲಗ್ನ ಮಾಡಲ್ಲ.
ಇನ್ನೇ ಮಂದಿ ಹಕ್ಕೆ ಬರ್ತಾನೆ ನಿನಗೆ ಕಪಾಳಕ್ಕೆ ಒಂದು. ಹಾಂ ಯಾಕೆ ಯಾಕ ಹಾಂ ಎಲ್ಲಿಂದ ಬಂತು ಇಷ್ಟು ಧೈರ್ಯ ನಿನಗೆ ಮಾತಾಡಕ್ಕೆ? ಹಾಂ
ಎಲ್ಲಿಂದನೂ ಇಲ್ಲ. ಮತ್ತೆ ನಂದು ಈಗ ಚಾಯ್ಸ್ ನಾ ಮಾಡ್ಕೋಬಾರ್ದಾ?
ಚಾಯ್ಸ್, ಇದಕ್ಕೆ ಚಾಯ್ಸ್ ಅಂತಾರಣ? ಹಾಂ ಐದನೇ ಸಾಲಿ ಕಲ್ತವನ್ ಜೊತೆ ಚಾಯ್ಸ್. ಹಾಂ
ಅವ್ ಎಷ್ಟರ ಕಲ್ತಿರ್ಲಿ ಅಪ್ಪಾಜಿ, ಚಂದಿಗೆ ದುಡಿದು ಸಾಕ್ತೇನಂತಾನ, ಸಾಕ್ತಾನ್ ಬಿಡು.
ಹಾಂ ಆಮೇಲೆ ಕೈಯ ಚಿಪ್ ಕೊಟ್ರೆ ನಡಿತೈತೇನೆ? ಇಲ್ಲಿ ನೋಡಿಲ್ಲ ಇಲ್ಲ ಹೆಚ್ಚಿಗೆ ಮಾತಾಡಕ್ಕೆ ಹೋಗ್ಬೇಡ. ನಾನು ಎಂಥದ ಹುಡುಗನ ಚಾಯ್ಸ್ ಮಾಡಿರ್ತಾ ಅನ್ಕೊಂಡ್ರೆ ನೀ ನೋಡಿದ್ರೆ ಹೋಗಿ ಹೋಗಿ ಅಂತ ಹುಡುಗನ ಚಾಯ್ಸ್ ಮಾಡಿ ಏನು ನಿಂದ ಚಾಯ್ಸ್ ಸರಿ ಇಲ್ಲ. ಇನ್ನು ಮ್ಯಾಗ ನಾನು ನಿನಗೆ ಚಲೋ ಹುಡುಗನ ಹುಡುಕಿ ನಾನು ಚಾಯ್ಸ್ ಮಾಡಿ ಹುಡುಕಿ ತೊಗೊಂಡ್ ಬರ್ತೇನೆ, ಅವನ ಜೊತೆ ಲಗ್ನ ಮಾಡ್ತೇನೆ. ನೀನು ಸುಮ್ಮನೆ ಇರ್ತಕ್ಕದ್ದು, ಅಲ್ಲಿ ತನ ಎಲ್ಲಿ ಹೊರಗೆ ಹೋಗಂಗಿಲ್ಲ, ಇದ ರೂಮ್ನಾಗ ಬಿದ್ದಾಡ.
ಏನೇ ಇದ ರೂಮ್ನಾಗ ಯಾಕೆ ನನಗೆ ಕೂಡಕತ್ತೀಯ ನೀನು?
ಕೂಡಿ ಹಾಕಾಕತ್ತಿಲ್ಲ ನಿನ್ನ ಸೇಫ್ಟಿಗೆ, ಹೇಳಕ್ ಬರಂಗಿಲ್ಲ. ಮೊದ್ಲು ಐದನೇ ತ ಕಲ್ತಾವಂದ್ರ ಹುಂಬ್ ಹುಷೇನ್ ಇರ್ತಾನವ, ಏನು ಶಾನೆತನ ಏಟೇಟೆ ಏಟೇಟೆ ಇರಂಗಿಲ್ಲ. ಬಂದು ಕಿಡ್ನಾಪ್ ಮಾಡ್ಕೊಂಡು ಹೋದ್ರೆ ಏನು ಮಾಡ್ತಿ ಏನು? ಅದಕ್ಕೆ ಆಮೇಲೆ ನೀ ಎಲ್ಲರೂ ಹೊರಗೆ ಹೋದಾಗ ಎಲ್ಲರೂ ಕಿಡ್ನಾಪ್ ಮಾಡಿದ್ರೆ ಏನು ಮಾಡ್ತಿ? ಬೇಡ, ಏನು ಬೇಡ, ಇಲ್ಲೇ ತನ್ನಗಿರು, ಇಲ್ಲೇ ಕರೆಕ್ಟಾಗಿ ಒಂದು ಹುಡುಗನ ಹುಡುಕ್ತೇನೆ, ಹುಡುಕಿ ನಿನಗೆ ಲಗ್ನ ಮಾಡಿ ಗಂಡನ ಮನೆಗೆ ಕಳಿಸ್ತೇನೆ. ಏನು ಏನು ಚಿಂತೆ ಮಾಡಕ್ ಹೋಗ್ಬೇಡ, ನಂಗೆ ಲಗ್ನ ಮಾಡಬಲ್ರ ಅಂತ ಚಿಂತಿನ ಮಾಡಬೇಡ. ಹೌದು ಹೌದು ಅನ್ನೋಂಗೆ ತರ್ತೇನೆ ವರಾನ, ಏನು ಹೌದು ಹೌದು ಅನ್ನೋಂಗೆ ರಿಚ್ ಜಗ್ಗೆಷ್ಟು ಕಲ್ತಾವನ್ ತರ್ತಾನೆ, ಲಗ್ನ ಮಾಡಿ ಗ್ರ್ಯಾಂಡಾಗಿ ಲಗ್ನ ಮಾಡಿ ಕಳಿಸ್ತೇನೆ. ಏನು ಮಗಳ ಚಿಂತಿನ ಮಾಡಬೇಡ ನೀ, ಆರಾಮ್ ತಿನ್ನೋದು ಉನ್ನೋದು ರೆಸ್ಟ್ ಮಾಡು ಅಷ್ಟೇ.
ಮತ್ತು ಕಾಲೇಜ್?
ಕಾಲೇಜ್ ಲಗ್ನ ಆದ್ಮೇಲೆ ನೋಡುನಂತ, ಈಗೇನು ಅವಶ್ಯಕತೆ ಇಲ್ಲ ಕಾಲೇಜಿಂದ, ಅಷ್ಟು ಮಾಡು.
ನಾವು ಅಲ್ಲೇ ಅಪ್ಪಾಜಿ, ಪ್ಲೀಸ್ ಅರ್ಥ ಮಾಡ್ಕೊ ನನ್ನ.
ಬಾಯಿ ಮುಚ್ಚಷ್ಟೇ, ಹೆಚ್ಚಿಗೆ ಮಾತಾಡಕ ಹೋಗ್ಬೇಡ. ಬರ್ತೇನೆ ನಾನು, ಕೆಲಸ ಐತೆ ನಂದು, ಕದ ಹಾಕೊಂಡೋಕ್ಕೇನಿ.
ಅಯ್ಯ ಅಯ್ಯ ತೆಗೀರಿ ಅಪ್ಪಾಜಿ. ಛೇ, ಕಥ ಹಾಕೊಂಡ ಬಿಟ್ರು ನೋಡು. ಏನಪ್ಪ ಇದೆ ಅಂತೆ ನಾನು? ಹಾಂ, ನಮ್ಮ ಅಪ್ಪಾಜಿನ ನಾನು ಕೂಡಕ್ಕಾಕತ್ರಲ್ಪ, ಲಗ್ನ ಮಾಡೋದು ಬೇಡ ಚಂದ್ರನ್ ಜೊತೆ ಅಂತ ಹೇಳಿ. ಚಂದ್ರನ್ ಬಿಟ್ಟು ಹೆಂಗಿರ್ಲಿ ನಾನು? ಹಾಂ, ಚಂದ್ರನ ನನಗೆ ಬೇಕು, ನನಗೆ ಚಂದ್ರನ್ ಜೊತೆನೇ ಇಷ್ಟ ಲಗ್ನ ಮಾಡ್ಕೊಳಕ್ಕೆ, ನಂಗೆ ಚಂದ್ರನ್ ಜೊತೆನೇ ಲೈಫ್ ಶೇರ್ ಮಾಡ್ಕೊಳಕ್ಕೆ ಇಷ್ಟ. ಪಾಪ ಚಲೋ ಹುಡುಗ ಅವ, ನನಗೆ ಚಲೋ ನೋಡ್ಕೊಂತಾನವ, ನನಗೆ ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡ್ತಾನವ, ನಾನು ಅವ್ನಿಗೆ ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡ್ತಾನೆ.
ಒಮ್ಮೆ ಬಾರು ಒಮ್ಮೆ ಬಾರು ಇಲ್ಲೇ ನೀ ಇದ್ದರು, ಒಮ್ಮೆ ಬಾರು ಒಮ್ಮೆ ಬಾರು ಬೇಗ ಹೇಗಿದ್ದರು. ಸುರಿಮಳೆ ಸುರಿಯುವ ಸೂಚನೆ ಶುರುವಾಗಿದೆ ಶುರುವಾಗಿದೆ, ಜೊತೆಯಲ್ಲಿ ನೆಲೆಯಲು ನಲ್ಲನೆ ಮನಸಾಗಿದೆ, ಮಿಡುಕಾಡಿದೆ ಹುಡುಕಾಡಿದೆ, ಒಮ್ಮೆ ಬಾರು ಒಮ್ಮೆ ಬಾರು ಎಲ್ಲೇ ನೀನಿದ್ದರು. ಪಾಪ ಚಂದ್ರು ಏನು ಅನ್ಕೊಂಡ್ರೆ ಏನು, ನಮ್ಮಪ್ಪ ಹೆಂಗೆ ಬೇಕಾದಂಗೆ ಬೈದು ಕಳ್ಸಿದ್ರ ಅವ್ರಿಗೆ. ಪಾಪ ಚಂದ್ರು ಏನು ಅನ್ಕೊಂಡ್ರೆ ಏನು. ಛೇ, ರೋಜಾಂದು ಎಂತ ಚಂದ ಆತ್ ಲಗ್ನ. ಹಾಂ, ಬಡ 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 ಮದ್ವೆ ಸೆಟ್ ಆತು, ಬಡ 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 ಲಗ್ನನೂ ಆತು, ಮತ್ತು ಹೊಳ್ಳಿ ಹನಿಮೂನಿಗೂ ಹೋದ್ಲಂತೆ. ಇದೇನಪ್ಪ ಇದು, ನಮ್ದು ಸ್ಟಾರ್ಟಿಂಗ್ ಟ್ರಬಲ್ ಆಗಾಕತ್ತಲ್ಲ. ನಮ್ಮಪ್ಪ ಒಪ್ಕೊಳ್ಳವಲ್ರಿ ಆ ಹುಡುಗಗೆ, ಬೇರೆ ಹುಡುಗಗ ನೋಡ್ತೇನಂತಾರ. ನನಗರ ಬೇರೆ ಹುಡುಗನ ಲಗ್ನ ಮಾಡ್ಕೊಳಕಂತೂ ಇಷ್ಟ ಇಲ್ಲ. ಏನು ಮಾಡ್ಬೇಕಪ್ಪ?